ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ನಿಮ್ದು ಕ್ವಾಲಿಫಿಕೇಶನ್ ಬಂದು SSLC ಆಗಿರ್ಲಿ ಅಥವಾ PUC ಆಗಿರ್ಲಿ ಅಥವಾ ಎನಿ ಡಿಗ್ರಿ, ಸೊ ಯಾವುದೇ ರೀತಿ ಪದವೀಧರರು ಆಗಿದ್ರು ಕೂಡ ನಿಮ್ಗಳಿಗೆ ಏನಾದ್ರೂ ಕೆಲಸ ಇಲ್ದಲೇನೆ ನೀವು ಕೆಲಸ ಹುಡುಕ್ತಿದ್ದೀರಾ ಅಂತ ಹೇಳಿದ್ರೆ ಇದೊಂದು ನಿಮ್ಗೆ ಬಹುದೊಡ್ಡ ಅವಕಾಶ ಅಂತಾನೆ ನೀವು ತಿಳ್ಕೊಬಹುದು. ಸೊ ಇವಾಗ ಸರ್ಕಾರನೇ ಈ ಒಂದು ಉದ್ಯೋಗ ಮೇಳ ಅಂತ ಹೇಳ್ಬಿಟ್ಟು ನಡೆಸ್ತಾ ಇದೆ ಅಂತ ಹೇಳಿದ್ರೆ, ನೀವು ಓದಿ ಕೂಡ ಯಾವುದೇ ರೀತಿ ಕೆಲಸ ಸಿಗದೇನೆ ಮನೆಯಲ್ಲೇ ಇಟ್ಕೊಂಡು ಹುಡುಕ್ತಾ ಇರ್ತೀರಾ, ಆದ್ರೂ ಕೂಡ ಎಲ್ಲೂ ಕೆಲಸ ಸಿಗ್ತಾ ಇರಲ್ಲ, ಹೌದಾ? ಸೊ ಆ ಕಾರಣದಿಂದಾಗಿ ನಿರುದ್ಯೋಗಿಗಳಿಗೆ ಒಂದು ಅವಕಾಶನ ಕೊಡ್ಬೇಕು, ನಾವು ಕೆಲಸಗಳನ್ನ ಕೊಡ್ಬೇಕು ಅನ್ನೋಕ್ಕೋಸ್ಕರ ಸರ್ಕಾರ ಇವಾಗ ಉದ್ಯೋಗ ಮೇಳ ಅಂತ ಹೇಳ್ಬಿಟ್ಟು ಮಾಡ್ತಾ ಇದೆ. ಅದ್ರ ಬಗ್ಗೆ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ನೀವು ಆ ಉದ್ಯೋಗ ಮೇಳಕ್ಕೆ ಹೋದ್ರೆ 100% ನಿಮ್ಗೆ ಜಾಬ್ ಸಿಕ್ಕೇ ಸಿಗತ್ತೆ, ಓಕೆನಾ? ಈ ಉದ್ಯೋಗ ಮೇಳ ಎಲ್ಲಿ ನಡೆಯುತ್ತೆ ಅಂಡ್ ಯಾವ ದಿನಾಂಕದಲ್ಲಿ ನಡೆಯುತ್ತೆ, ನೀವು ಹೋಗೋದ್ಕಿಂತ ಮುಂಚೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ನ ರೆಡಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಮ್ಮ ರಾಜ್ಯ ಸರ್ಕಾರದಿಂದಲೇ, ಅಂದ್ರೆ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಈಗ ಯುವ ನಿಧಿ ಯೋಜನೆಗೆಲ್ಲ ದುಡ್ಡು ಕೊಡ್ತಾ ಇದೆ ನೋಡಿ. ಸೊ ಆ ಕಾರಣದಿಂದ ಈಗ ಏನಾಗ್ತಿದೆ ಅಂದ್ರೆ, ಜನಗಳು ಮತ್ತೆ ಸ್ಟೂಡೆಂಟ್ಸ್ ಗಳು, ವಿದ್ಯಾರ್ಥಿಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೀವು ಈ ರೀತಿ ದುಡ್ಡು ಕೊಡೋದ್ರ ಬದಲಾಗಿ ಸೊ ಎಲ್ಲಾ ಒಂದು ಯುವಕ ಯುವತಿಯರಿಗೆ ಒಂದು ಜಾಬ್ ಕೊಡೋ ರೀತಿನಲ್ಲಿ ಮಾಡಿದ್ರೆ, ಕೆಲಸ ಕೊಡೋ ರೀತಿನಲ್ಲಿ ಮಾಡಿದ್ರೆ ನಮ್ಗೆ ತುಂಬಾ ಅನುಕೂಲ ಆಗ್ತಾ ಇತ್ತು ಅಂತ ಹೇಳಿ ಒಂದು ಅವರ ಒಂದು ಅಭಿಪ್ರಾಯ ಬಂದಿತ್ತು. ಹಾಗಾಗಿ ಇಲ್ಲಿ ರಾಜ್ಯ ಸರ್ಕಾರ ಏನ್ ಮಾಡ್ತು ಅಂತ ನೋಡೋದಾದ್ರೆ, ಇಲ್ಲಿ ಯುವ ನಿಧಿ ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕಿರ್ತೀರಾ ಅವ್ರಿಗೆ ದುಡ್ಡು ಕೂಡ ಬರುತ್ತೆ ಪ್ರತಿ ತಿಂಗಳು. ಅಂಡ್ ಅದ್ರ ಜೊತೆಗೆ ನೀವು SSLC ನಾದ್ರೂ ಮಾಡಿರಿ, PUC ನಾದ್ರೂ ಮಾಡಿರಿ, ಡಿಗ್ರಿನಾದ್ರೂ ಮಾಡಿರಿ, ಇಂಜಿನಿಯರಿಂಗ್ ಆದ್ರೂ ಮಾಡಿರಿ, ಯಾವ್ದಾದ್ರೂ ವಿದ್ಯಾಭ್ಯಾಸ ಆಗಿರ್ಲಿ ನಿಮ್ದು. ಸೊ ಅವ್ರುಗಳೆಲ್ಲ ಏನ್ ಮಾಡಿ ಅಂತ ಹೇಳಿದ್ರೆ, ಉದ್ಯೋಗ ಮೇಳ ಅಂತ ಹೇಳ್ಬಿಟ್ಟು ಬೆಂಗಳೂರಿನಲ್ಲಿ ಅರಮನೆ ಮೈದಾನದಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ, ಓಕೆನಾ? ಸೊ ಈಗ ಯಾವ ಪ್ಲೇಸ್ ಅಲ್ಲಿ ನಡೆಯುತ್ತೆ ಉದ್ಯೋಗ ಮೇಳ ಅಂತ ಗೊತ್ತಾಯ್ತಲ್ವಾ? ಬೆಂಗಳೂರಿನ ಅರಮನೆ ಮೈದಾನದಲ್ಲಿ. ಸೊ ಡೇಟ್ ಬಂದು ಇದೇ ತಿಂಗಳು ಫೆಬ್ರವರಿ 26 ಮತ್ತೆ 27, 2 ದಿನ ನಡೆಯುತ್ತೆ, ಓಕೆನಾ? ಸೊ ಇದೇ ತಿಂಗಳು ನಡೆಯುತ್ತೆ. ಸೊ ದಯವಿಟ್ಟು ಈ ವಿಡಿಯೋನ ನಿಮ್ಗೆ ಏನಾದ್ರೂ ಹೆಲ್ಪ್ ಆಗ್ಲಿಲ್ಲ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಪಾಪ ಕೆಲಸ ಇಲ್ಲದೆ ತುಂಬಾ ಜನ ಹುಡ್ಕಾಡ್ತಿರ್ತಾರೆ, ಅವ್ರಿಗಾದ್ರೂ ಈ ವಿಡಿಯೋನ ಏನು ಶೇರ್ ಮಾಡಿ, ಅವ್ರಿಗೆ ಹೆಲ್ಪ್ ಆಗತ್ತೆ. ಯಾಕಂದ್ರೆ 100% ಶೋರ್ ನಿಮ್ಗೆ ಖಂಡಿತವಾಗ್ಲೂ ಕೆಲಸ ಸಿಗೋ ಚಾನ್ಸಸ್ ಹೆಚ್ಚಿದೆ. ಯಾಕಂದ್ರೆ 500 ಕಂಪನಿಗಳಿಗಿಂತ ಹೆಚ್ಚು ಕಂಪನಿಗಳು ಆ ಒಂದು ಉದ್ಯೋಗ ಮೇಳಕ್ಕೆ ಅಟೆಂಡ್ ಆಗ್ತಾ ಇದ್ದಾರೆ, ಓಕೆನಾ? ಸೊ ಹಾಗಾಗಿ ಯಾವ 500 ಕಂಪನಿಯಲ್ಲಿ ಅಟ್ಲೀಸ್ಟ್ ಒಂದ್ ಕಂಪನಿನಲ್ಲಿ ನೀವು ಸೆಲೆಕ್ಟ್ ಆಗಲ್ವಾ, ಯಾವ್ದಾದ್ರು ಒಂದ್ ಕಂಪನಿಗೆ ನಿಮ್ಮನ್ನು ಕೂಡ ತಗೊಂತಾರೆ. ನಿಮ್ದು ವಿದ್ಯಾರ್ಥಿ ಬರೀ SSLC ಆಗಿದೆ ಅಂತ ಹೇಳಿದ್ರೆ, ಸೊ ನಿಮ್ಮ ವಿದ್ಯಾಭ್ಯಾಸಕ್ಕೆ ಯಾವ ಒಂದು ಕೆಲಸವನ್ನ ಕೊಡ್ಬೋದು, ಅಲ್ಲಿ ಕೆಲಸ ಪೋಸ್ಟ್ ಖಾಲಿ ಇದೆಯಾ ಅಂತ ಹೇಳ್ಬಿಟ್ಟು ಅಲ್ಲಿ ಕೆಲಸವನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂತದ್ದು. ಸೊ ಹಾಗಾಗಿ ನೀವು ಕೂಡ ಉದ್ಯೋಗ ಮೇಳಕ್ಕೆ ಅಟೆಂಡ್ ಮಾಡಿ. ಅಂಡ್ ಇದು ಒಂದು ನಿರುದ್ಯೋಗಿಗಳಿಗೋಸ್ಕರನೇ ಮಾಡಿರುವಂತದ್ದು. ಅಂಡ್ ಜಸ್ಟ್ ಈ ವರ್ಷ ಪಾಸ್ ಆಗಿದ್ರೆ ಮಾತ್ರ ಹೋಗ್ಬೇಕು ಆ ರೀತಿ ಏನಿಲ್ಲ, ಓಕೆನಾ? ಯಾರ್ ಬೇಕಾದ್ರೂ ಹೋಗ್ಬೋದು, ನಿಮ್ಗೆ ಎಷ್ಟು ಏಜ್ ಆಗಿದ್ರು ಬೇಕಾದ್ರೆ ಹೋಗ್ಬೋದು. ಒಟ್ಟಾರೆ ನಿಮ್ಗೆ 10ನೇ ತರಗತಿ ಪಾಸ್ ಆಗಿರ್ಬೇಕು, PUC pass ಆಗಿರ್ಬೇಕು, ಡಿಗ್ರಿ ಪಾಸ್ ಆಗಿರ್ಬೇಕು, ಈ ರೀತಿನಲ್ಲಿ ನಿಮ್ದು ಎಷ್ಟಾದ್ರೂ ಕ್ವಾಲಿಫಿಕೇಶನ್ ಇರ್ಲಿ ಹೋಗ್ಬೋದು, ಓಕೆನಾ? ಅಂಡ್ ನೆಕ್ಸ್ಟ್ ಬಂದು ಈ ವಿಷಯವನ್ನ ತಾಲೂಕು ಮಟ್ಟದ ಕಚೇರಿಯವರು ಮತ್ತೆ ನಿಮ್ಮ ಊರಿನ ಗ್ರಾಮ ಪಂಚಾಯತಿಯವರಾಗಿರ್ಬೋದು ಅಥವಾ ನಿಮ್ಮ ಊರಿನ ಅಂಗನವಾಡಿ ಕಾರ್ಯಕರ್ತೆಯರು ಕೂಡ ಈ ವಿಷಯವನ್ನ ಜನಗಳಿಗೆ ತಲುಪಿಸ್ಬೇಕು ಅಂತ ಹೇಳಿ ಗವರ್ನಮೆಂಟ್ ಹೇಳಿರುವಂತದ್ದು. ಯಾಕಂದ್ರೆ ಸುಮ್ ಸುಮ್ನೆ ನಿಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ ಈ ರೀತಿ ಉದ್ಯೋಗ ಮೇಳ ನಡೆಯುತ್ತೆ ಅಂತ ಹೇಳ್ಬಿಟ್ಟು.